ಎಸ್ ಪಿ ವರ್ಗ ಎಸ್ ಪಿ ವರ್ಗಾವಣೆಗೆ ಸಂಬಂಧಪಟ್ಟಂಗೆ ಸರ್ ಏನಾಯ್ತು ಏನಾಯ್ತು ಸರ್ ಆಕ್ಚುಲಿ ಏನಾಗಿದೆ ಸರ್ ಅದು?
ಏನಿಲ್ಲ, ಎಸ್ ಪಿ ಎಸ್ ಪಿ ಇಲ್ಲ, ಏನಾಗಿಲ್ಲ, ಏನಾಗಿಲ್ಲ ರೀ ಎಸ್ ಪಿಗೆ ಏನಾಗಿಲ್ಲ. ಎಸ್, ನಾನು ಅಷ್ಟೇ ಅಲ್ಲ ಹೇಳೋದು, ನಮ್ಮ ಮುಖ್ಯಮಂತ್ರಿಗಳು ಏನು ಹೇಳಿದಾರೆ ನಿನ್ನೆ, ನಾನು ನೈನ್ಟೀನ್ ಏಯ್ಟಿ ಫೈವ್ ಇಂದ ಎಮ್ ಎಲ್ ಎ ಆಗಿರೋರು.
ವರ್ಗಾವಣೆ ವರ್ಗಾವಣೆ ದಂಧೆ ಆಗಿದೆ.
ಈಗ ಕರ್ನಾಟಕದಲ್ಲಿ ವರ್ಗಾವಣೆ ಯಾವ ಸರ್ಕಾರನೇ ಬರಲಿ, ಶಾಸಕರಿಂದ ಒತ್ತಡ, ಕಾರ್ಯಕರ್ತರಿಂದ ಒತ್ತಡ ಮತ್ತು ನೌಕರಸ್ಥರಿಂದ ಒತ್ತಡ, ಇದೊಂದು ಅಶಿಸ್ತಾಗಿದೆ ವರ್ಗಾವಣೆ ಅನ್ನೋದು. ಇದಾಗಬಾರ್ದು ಅಂತ ನನ್ನ ಅಭಿಪ್ರಾಯ. ನಾನೆಂದೂ ವರ್ಗಾವಣೆ ಅಲ್ಲಿ ಮಾಡಿ ಇದು ಮಾಡಿ ಅಂತ ಕೈ ಹಾಕಲ್ಲ.
ಅಲ್ಲ, I P S I I S ವರ್ಗಾವಣೆಗೂ ಸರ್ಕಾರ ಹಸ್ತಕ್ಷೇಪ ಆಗ್ತಾ ಇದೆ.
ಸ್ವಲ್ಪ ಸರಿ ಇಲ್ಲ, ಇದು ಸರಿ ಇಲ್ಲ. ಇದನ್ನ ಮುಖ್ಯಮಂತ್ರಿಗಳು ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಈ ವರ್ಷದಿಂದ ಪಾಲನೆ ಮಾಡ್ತಾ ಇದ್ದಾರೆ. ಯಾವುದೇ ಒತ್ತಡಕ್ಕೆ ನಾನು ಮಣಿಯೋದಿಲ್ಲ ಅಂತ ಹೇಳಿ. That is also my advice to the chief minister.
ಈಗ ಕೊಪ್ಪಳ ಕೊಪ್ಪಳ ಏನಾಯ್ತು sir? Koppal Sir
Yes, fact, it is a fact. ತಪ್ಪೇನಿದೆ ಅದರಲ್ಲಿ ಹೇಳಿದ್ರಲ್ಲಿ? ನಾನು ಹೇಳಿದ್ದು it has become a industry in Karnataka. I am not talking this government, that government, but Siddaramaiah is going to control this.
Koppal S P ವರ್ಗಾವಣೆಯಲ್ಲಿ ಏನಾಯ್ತು ಸರ್ ಆಕ್ಚುಲಿ?
ಯಾರೇ ಇದ್ದಾರ ಬಿಡ್ರಿ, ಅವ್ನು ಯಾರು ಎಸ್ ಪಿ ಬಂದರು ಏನ್ what is this big deal?
ಅಲ್ಲ sir, ಅಲ್ಲ ಇನ್ಚಾರ್ಜ್ ಮಿನಿಸ್ಟರ್ಗೆ ಇನ್ಚಾರ್ಜ್ ಮಿನಿಸ್ಟರ್ ಇನ್ಚಾರ್ಜ್ ಮಿನಿಸ್ಟರ್ ಮತ್ತು ತಮ್ಮ ನಡುವೆ ಇದೆ ಇತ್ತಂತ.
ನಡಿ, ಬೇ ನಡೀರಿ. ಏನೇನಾಗಿಲ್ಲ, ನನ್ನ ನಮ್ಮ ಮಿನಿಸ್ಟ್ರು ಬಹಳ ಚೆನ್ನಾಗಿದ್ದೇವೆ.
ಹಾ,
ಅದೇನ್ ಯಾರು ಎಸ್ ಪಿ ಬಂದ್ರೆ ಏನ್ ಮಾಡ್ತಾರ ಅವರು? ನಮ್ಮವರೇ ಎಸ್ ಪಿ. ನಡಿ, ಆಯ್ತು.
ಬಂಟಗೋಡಿ ಅವ್ರನ್ನ ಉಳಿಸ್ಕೋಬೇಕಂತ ರಾಯರೆಡ್ಡಿ ಅವ್ರು ಬಹಳ ಪ್ರಯತ್ನ ಮಾಡಿದ್ರು ಅಂತ.
ಇಲ್ಲ ಇಲ್ಲ, ನನ್ ನಾನು ಯಾರನ್ನೂ ಕೊಡಲ್ಲ. ಅಲ್ಲಿ ಶಾಸಕರು ಹೇಳಿದ್ರು ಆಯ್ತಪ್ಪ ಅಂತ ಹೇಳಿದ್ದೆ. ನಾನು ಯಾರನ್ನೂ ಇಂಟ್ರೆಸ್ಟ್ ಇಲ್ಲ ನನಗೆ. ಯಾವ ಅಧಿಕಾರಿ ಬಂದ್ರು ಕೆಲಸ ಮಾಡ್ತಾರೆ. ನಾನು ಯಾವಾಗ್ಲೂ ದಂಧೆನೇ ಅದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.